ಮಾನ್ಯ ಮತದಾರ ಬಂಧುಗಳೇ, ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರು ಸಿದ್ದೇಶ್ವರವರ ಮತ ಪರವಾಗಿ ಮತಯಾಚನೆ ಮಾಡಲು ನಿಮ್ಮ ಮನೆ ಬಾಗಿಲಿಗೆ ಆಗಮಿಸುತ್ತಿದ್ದಾರೆ. ಗಾಯತ್ರಿ ಸಿದ್ದೇಶ್ವರವರ ಗುರುತಾದ ಕಮಲದ ಹೂವಿನ ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಗಾಯತ್ರಿ ಸಿದ್ದೇಶ್ವರವರನ್ನು ಭಾರಿ ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸಬೇಕಾಗಿ ತಮ್ಮಲ್ಲಿ ಸೇವೆ ಪ್ರಾರ್ಥನೆ. ಮಾನ್ಯ ಮತದಾರ ಬಂಧುಗಳೇ, ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರು, ಕೊಡಗು ಮೈಸೂರು ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಮೈಸೂರು ಮಹಾರಾಜರಾದಂಥ ಶ್ರೀ ಯದುವೀರ್ ಒಡೆಯರ್ ಅವರು ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಮತಯಾಚನೆ ಮಾಡಲು ನಿಮ್ಮ ಮನೆ ಬಾಗಿಲಿಗೆ ಆಗಮಿಸುತ್ತಿದ್ದಾರೆ. ಮಾನ್ಯ ಮತದಾರ ಬಂಧುಗಳೇ, ಕಮಲದ ಹೂವಿನ ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಗಾಯತ್ರಿ ಸಿದ್ದೇಶ್ವರರನ್ನು ಭಾರಿ ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸಬೇಕಾಗಿ ತಮ್ಮಲ್ಲಿ ಸೇವೆ ಪ್ರಾರ್ಥನೆ. ಅವರ ಜೊತೆಯಲ್ಲಿ ಅಭ್ಯರ್ಥಿಗಳಾದ ಗಾಯತ್ರಿ ಸಿದ್ದೇಶ್ವರ ಅವರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ನಾಗಪ್ಪನವರು, ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಎಸ್ ಸಿ ವೀರೇಶ್ ಅವರು, ಈ ಭಾಗದ ಮುಖಂಡರಾದ ವಾಣಿ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರು, ಮೈಸೂರಿನ ಮಹಾರಾಜರು, ಮೈಸೂರು ಕೊಡಗು ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದ ಯದುವೀರ್ ಒಡೆಯರ್ ಅವರು ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಮತಯಾಚನೆ ಮಾಡಲು ಆಗಮಿಸುತ್ತಾರೆ. ಅವರ ಜೊತೆಯಲ್ಲಿ ಅಭ್ಯರ್ಥಿಗಳಾದ ಗಾಯತ್ರಿ ಸಿದ್ದೇಶ್ವರ ಅವರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ರಾಜಶೇಖರ್ ಅವರು.
ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಇವತ್ತು ಪ್ರಧಾನಮಂತ್ರಿ ಅವರು ಕೇಂದ್ರದಲ್ಲಿ ಹತ್ತು ವರ್ಷದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ನಿಜವಾಗ್ಲೂ ನೋಡಕ್ ಹೋದ್ರೆ ಅದು ಮೈಸೂರು ಅರಸರ ಪ್ರತಿಧ್ವನಿ, ಮೈಸೂರು ಮಹಾಸಂಸ್ಥಾನದ ಪ್ರತಿಧ್ವನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂದಿನ ಕಾಲದಲ್ಲಿ ಅರಸರು ಆಧುನಿಕ ಕಾಲಕ್ಕೆ ಏನೇನು ಅಭಿವೃದ್ಧಿ ಮಾಡಬೇಕಾಗಿತ್ತು ಅವರು ಮಾಡಿದ್ರು. ಮೈಸೂರು ಬ್ರ್ಯಾಂಡ್ ಅಂತ ಸೃಷ್ಟಿಸಿದ್ರು, ಗೊತ್ತಿದೆಯಲ್ಲ, Mysuru silks, Mysuru cement, Mysuru steel, Mysuru soaps, ಅನೇಕ ಬ್ರ್ಯಾಂಡ್ಗಳನ್ನು ಸೃಷ್ಟಿಸಿ ಮೈಸೂರಿನ ಆರ್ಥಿಕತೆಗೆ ಅದು ಒಳ್ಳೆಯದಾಗಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ರು. ಅದೇ ರೀತಿ ಪ್ರಧಾನಮಂತ್ರಿ ಅವರು ಇವತ್ತು ಮೇಕ್ ಇನ್ ಇಂಡಿಯಾ ಮೂಲಕ ಸ್ವದೇಶಿ ಉತ್ಪನ್ನಗಳಿಗೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನಾವು ಬರೀ ಉದ್ಯೋಗದ ಆಕಾಂಕ್ಷಿಗಳಲ್ಲ, ಉದ್ಯೋಗದ ಸೃಷ್ಟಿಕರ್ತರು ಆಗ್ಬೇಕು ಅಂತ ಆ ಉದ್ದೇಶದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಉತ್ಪನ್ನಕ್ಕೆ ಇನ್ನು ಎಕ್ಸ್ಪೋರ್ಟ್ ಬಿಸ್ನೆಸ್ಗೆನೆ ನಾವು ಇವಾಗ ಮೂರನೇ ಸ್ಥಾನಕ್ಕೆ ಹೋಗಿದ್ದೀವಿ.
ಮೈಸೂರು ಅರಸನ ನಾವು ಯಾವಾಗಲೂ ಸ್ಮರಣೆ ಮಾಡೋದಂದ್ರೆ ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸಿ ಮೀಸಲಾತಿಯನ್ನು ತಂದ್ರು, ಮಹಿಳೆಯರಿಗೆ ಮತವನ್ನು ಚಲಾಯಿಸುವ ಹಕ್ಕನ್ನು ಕೊಟ್ಟರು, ಅನೇಕ ಯೋಜನೆಗಳನ್ನು ಜಾರಿ ಮಾಡೋ ಸ್ಕೀಮ್ಗಳಿದೆ. Centrally schemes, centrally sponsor schemes ಕೂಡ ಇದೆ. ಆವಾಸ್ ಯೋಜನಾ, ಜಲ್ ಜೀವನ್ ಮಿಷನ್, ಹೃದಯ ಸ್ಕೀಮು, ಅನೇಕ ಸ್ಕೀಮ್ಗಳ ಮೂಲಕ ಇಡೀ ಸಮಾಜವನ್ನು ಮುಂದುವರಿತಾ ಬರ್ತಾ ಇದೆ. ಅದರಲ್ಲೂ ಕೂಡ ಹಿಂದುಳಿದ ವರ್ಗಗಳು, ಎಸ್ ಸಿ ಎಸ್ ಟಿಗಳು, ಮಹಿಳೆಯರು ಮತ್ತು ಯುವಕರು ಉದ್ಯೋಗದ ಆಕಾಂಕ್ಷಿಗಳೇ ಉದ್ಯೋಗದ ಸೃಷ್ಟಿಕರ್ತರು ಆಗ್ಬೇಕಂತ ಸ್ಟ್ಯಾಂಡ್ ಅಪ್ ಇಂಡಿಯಾನು ಕೂಡ ಒಂದು ಹ- ಹೊಸ ಸ್ಕೀಮ್ ಅನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಮೈಸೂರು ಅರಸರು ನಾವು ಯಾವಾಗ ಸ್ಮರಣೆ ಮಾಡೋದು ಅಂದ್ರೆ ಇದು ಬ- ಕನ್ನಡಿಗರ ಪಾರಂಪರೆಯನ್ನು ಸಂರಕ್ಷಣೆ ಮಾಡಿದ್ರು ಅಂತ. ಅದೇ ರೀತಿ ಇವಾಗ ಪ್ರಧಾನಮಂತ್ರಿನೂ ಕೂಡ ಭಾರತದ ಪರಂಪರೆಯನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ರಾಮ್ ಜನ್ಮಭೂಮಿ ಇರ್ಬೋದು, ನಮ್ಮ ಉಜ್ಜಯಿನಿನ ಮಹಾಕಾಳಿ ಇರ್ಬೋದು, ನಮ್ಮ ಕಾಶಿ ವಿಶ್ವನಾಥ್ ಇರ್ಬೋದು, ಮೈಸೂರಿನ ಯೋಗಾಭ್ಯಾಸ ಇರ್ಬೋದು, ಎಲ್ಲಾನು ಕೂಡ ಅದು ನಮ್ಮ ತಾತ್ವಿಕ ಆಧಾರ ಅಂತ ಇಡೀ ವಿಶ್ವದಲ್ಲಿ ಅದು ಸಾಫ್ಟ್ ಪವರ್ ಆಗಿ ಬಳಸ್ತಾ ಇರೋದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಅಂದಿನ ಕಾಲದಲ್ಲಿ ಅರಸರು ಮಾಡಿರೋ ಕೆಲಸ ನಮ್ಮ ಭಾಗಕ್ಕೆ ನಮ್ಮ ಪೂರ್ವಜರು ಎಲ್ಲ ಒಂದು ಸುವರ್ಣಯುಗ ಅನುಭವಿಸಿದ್ರು. ಈಗ ಪ್ರಧಾನಮಂತ್ರಿ ಅವರು ಈ ವಿಕಸಿತ ಭಾರತ ಮೂಲಕ ಇಡೀ ಭಾರತಕ್ಕೆ ಒಂದು ಸುವರ್ಣಯುಗ ಕಾಣುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ನಿಮ್ಮಲ್ಲಿ ಎಲ್ಲರೂ ಮನವಿ ಮಾಡ್ತೀವಿ. ನಮ್ಮ ದಾವಣಗೆರೆಯ ಅಭ್ಯರ್ಥಿಯಾದ ಶ್ರೀಮತಿ ಗಾ- ಆ, ಗಾಯತ್ರಿ ಸಿದ್ದೇಶ್ವರ್ ಅವರ ಅಮ್, ಅ- ತಮ್ಮ ಅತ್ಯಮೂಲ್ಯವಾದ ಮತ ಅವ್ರ ಪರವಾಗಿ ನೀಡಿ. ಅವ್ರ ಕಮಲದ ಗುರುತು ಕ್ರಮ ಸಂಖ್ಯೆ ಒಂದು ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವರು ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ದಾವಣಗೆರೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜಿ ಎಂ ಸಿದ್ದೇಶ್ವರ್ ಅವರು.